ಇಂಥ ದೊಡ್ಡ ಮಟ್ಟದ ದುರ್ಘಟನೆಗಳು ಆಗಿದೆ. ಇವತ್ತು ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನ್ ಉಗ್ರರಿಗೆ, ಭಯೋತ್ಪಾದಕರಿಗೆ ಎಲ್ಲ ರೀತಿಯಲ್ಲಿ ಏನೊಂದು ಸಹಾಯ ಮಾಡ್ತಾ ಇದೆ, ಅವರಿಗೆ ತರಬೇತಿ ಕೊಡ್ತಾ ಇದೆ, ಗಡಿಯಲ್ಲಿ ಅವರು ನುಸುಳ್ತಾ ಇದ್ದಾರೆ. ಇದರಲ್ಲಿ ಕೇಂದ್ರದ ಬಿ ಜೆ ಪಿ ಸರ್ಕಾರ, ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿದ್ದಾರೆ. ಲೋಕಸಭೆಯಲ್ಲಿ ದೊಡ್ಡ ದೊಡ್ಡ ಮಾತಾಡ್ತಾರೆ. ಮಾನ್ಯ ಮೋದಿಜಿಯವರು ಐವತ್ತಾರು ಇಂಚು ಅಂತೇಳಿ ಹೇಳಿ ಮಾತನಾಡ್ತಾರೆ. ಇವ್ರ ಕಾರ್ಯಕಾಲದಲ್ಲಿ ಎಷ್ಟೊಂದು ಅಮಾಯಕರ ಪ್ರಾಣ ಹೋಗಿದೆ. ಯಾರು ಇದಕ್ಕೆ ಜವಾಬ್ದಾರರು? ಅಕೌಂಟಬಿಲಿಟಿ ಬೇಕಲ್ಲ. ಇದಕ್ಕೆ ನಾನು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು. ಮತ್ತು ಇದಕ್ಕೆ ಯಾರ್ಯಾರು ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲೇ ಅಡಗಿಕೊಂಡಿರಲಿ, ಅವರ ಅವರು ಯಾವ ಪ್ರದೇಶದಲ್ಲಿದ್ದರೂ ಅವರಿಗೆ ಪತ್ತೆ ಹಚ್ಚಿ ಅವರಿಗೆ ಕಾನೂನು ರೀತಿಯ ಅವರಿಗೆ ಕ್ರಮ ಜರುಗಿಸಬೇಕು, ಅವ್ರನ್ನ ಅವರಿಗೆ ತಕ್ಕ ಶಾಸ್ತಿ ಕೊಡ ಮಾಡಬೇಕು. ಇಂಥ ಘಟನೆಗಳು ಪುನರಾವರ್ತನೆ ಆಗಬಾರ್ದು ಅಂತೇಳಿ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ನುವಂತಹದ್ದು ಸರ್.
ನೋಡಿ, ಮತ್ತೇನಂತೀರಿ ಈಗ? ಇವತ್ತು ಕಾಶ್ಮೀರದಲ್ಲಿ ಇಷ್ಟೊಂದು ಬಡಾಯಿ ಹೇಳ್ಕೊಂಡಿದ್ರು, ನಾವು ಭಯೋತ್ಪಾದನೆ ಕಡಿಮೆ ಮಾಡಿದ್ದೀವಿ ಅಂತೇಳಿ ಹೇಳಿ.
ಹ್ಮ್.
ಭಯೋತ್ಪಾದನೆ ಕಡಿಮೆ ಆಯಿತಾ?
ಹ್ಮ್.
ಉಗ್ರರ ಚಟುವಟಿಕೆಗಳು ಕಡಿಮೆ ಆದವಾ ಅಲ್ಲಿ? ಇವತ್ತೇನು ಅಮಾಯಕರು ಕರ್ನಾಟಕದಿಂದ ಸುಮಾರು ಜನ ಅಲ್ಲಿ ಪ್ರವಾಸೋದ್ಯಮಕ್ಕೆ ಅಂತೇಳಿ ಹೇಳಿ ಅವರೆಲ್ಲ ಹೋಗಿದ್ದಂಥವ್ರು, ಪಾಪ ಅವ್ರ ಕಣ್ಣೆದುರುಗಡೆನೆ ಇವತ್ತು ಅವ್ರ ಮೇಲೆ ದಾಳಿ ಮಾಡಬೇಕು ಅಂತ ಹೇಳಿದರೆ ಇವತ್ತು ಕರಳು.